ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆ, ನಾನು ಎರಡು ವಿಷಯನ ನಿಮ್ಮ ಜೊತೆ ಒಂದು ಎರಡು ನಿಮಿಷ ಮಾತಾಡಬೇಕಂತ ಇಚ್ಛೆ ಪಡ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ, ಈಗ ಮ್, ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಓನ್ ಬಿಸ್ನೆಸ್ ಮಾಡೋರು ಇದ್ದಾರೆ. ಸೊ ಇನ್ನೊಬ್ಬರ ಕೈ ಕೆಳಗೆ, ಅಂದರೆ ಓನರ್ ಹತ್ರ ಕೆಲಸ ಮಾಡಿಕೊಂಡು ಜೀವನ ಪರ್ಯಂತ ಅಲ್ಲೇ ಕೊಳೆಯಂಥ ವ್ಯಕ್ತಿಗಳು ಇದ್ದಾರೆ. ಸೊ ನಂದು ನಾನು ನಾನು ವೀಡಿಯೋ ಮಾಡ್ತಾ ಇರೋ ಉದ್ದೇಶ ಏನಂತಂದರೆ, ಯಾಕೆ ಎಷ್ಟು ವರ್ಷ ಅಂತ ನಾವು ಇನ್ನೊಬ್ಬರ ಕೈ ಕೆಳಗೆ ಕೆಲಸ ಮಾಡಬೇಕು ಅಲ್ವಾ? ಸಾಕಷ್ಟು ವಿಚಾರಗಳು ನಮ್ಗೆ ಗೊತ್ತು. ಸೊ ಆಗಿದ್ಬೇಕಾದ್ರೆ ನಾವು ಯಾಕೆ ಇನ್ನೊಬ್ಬರ ಕೈ ಕೆಳಗೆ ಕೆಲಸ ಮಾಡಬೇಕು? ಈಗ ನಾನೇ ಒಂದು ಕಡೆ ಹತ್ತು ವರ್ಷ ಕೆಲಸ ಮಾಡಿದೆ. ಹತ್ತು ವರ್ಷ ಕೆಲಸ ಮಾಡಿದೆ, ನಾನು ಹತ್ತು ರೂಪಾಯಿನೂ ಉಳ್ಸೋಕ್ಕಾಗಲಿಲ್ಲ. ಸೊ ಅದೇ ಈಗ ನಾನು ಮಾತಾಡ್ತಿರೋ ಉದ್ದೇಶ ಏನಂತಂದರೆ, ನಾನು ಓನ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಇವತ್ತು ನಾನು ತಿಂಗಳಿಗೆ ಎಪ್ಪತ್ತರಿಂದ ಎಂಬತ್ತು ಸಾವಿರ ರೂಪಾಯಿ ಅರ್ನ್ ಮಾಡ್ತಾಯಿದ್ದೀನಿ. ಆವಾಗ ನನ್ನ ಸ್ಯಾಲ್ರಿ ಬಂದು ಹದಿನೇಳು ಸಾವಿರ ರೂಪಾಯಿ ಇತ್ತು. ಇವತ್ತು ನಾನೇ ನಾಲ್ಕು ಜನಕ್ಕೆ ಕೆಲಸ ಕೊಟ್ಟು ಒಂದು ಗೋಡನ್ ಮಾಡಿ, ಒಂದು ಊಟದ ಗಾಡಿ ಮಾಡಿಸಿ, ಒಂದು ಫುಡ್ ಟ್ರಕ್ ಮಾಡಿ, ಅದರಿಂದ ಒಂದು ಎಪ್ಪತ್ತರಿಂದ ಎಂಬತ್ತು ಸಾವಿರ ರೂಪಾಯಿ ದುಡಿತಾ ಇದ್ದೀನಿ ಅಂತಂದರೆ, ಸೊ ಯಾಕೆ ನೀವು ಒಂದು ಓನ್ ಬಿಸ್ನೆಸ್ ಕೈ ಹಾಕಬಾರ್ದು ಅಲ್ವಾ? ನನ್ನ ಹತ್ರ ಒಂದಷ್ಟು ಲಿಸ್ಟ್ ಇವೆ. ನಾನು ಈ ವಿಡಿಯೋನ ವ್ಯೂಸ್ ಆಗಲಿ, ನನಗೆ ಯೂಟ್ಯೂಬಿಂದ ದುಡ್ಡು ಬರಲಿ, ನಾನು ಬೆಳಿತೀನಿ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿಲ್ಲ. ನನ್ನ ನನ್ನ ಎಕ್ಸ್ಪೀರಿಯೆನ್ಸ್ನ, ನನ್ನ ಅನುಭವನ ನಾನು ಜನಕ್ಕೆ ಶೇರ್ ಮಾಡಿಕೊಂಡ್ರೆ ನನ್ನಿಂದ ನೋಡಿ ಇನ್ನೊಬ್ರಿಗೆ ಒಂದಷ್ಟು ಜನಕ್ಕೆ ಉಪಯೋಗ ಆಗಲಿ, ಅವ್ರಿಗೂ ಅನುಕೂಲ ಆಗಲಿ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ವಿಡಿಯೋ ಮಾಡ್ತಾ ಇರೋದು. ಸೊ ಒಂದು ಸಣ್ಣ ಹತ್ತು ಸಾವಿರ ರೂಪಾಯಿಂದ ಬಂಡವಾಳ ಹಾಕಿದ್ರೆ, ಅಥವಾ ಐವತ್ತು ಸಾವಿರ ರೂಪಾಯಿ ಅಥವಾ ಇಪ್ಪತ್ತು ಸಾವಿರ ರೂಪಾಯಿ ಬಂಡವಾಳ ಹಾಕಿದ್ರೆ ಅದರಿಂದ ಯಾವ ಥರ ಲಾಭ ತೆಗಿಬೇಕು, ಪ್ರತಿಯೊಂದು ವಿಷಯಗಳನ್ನು ನಾನು ನೆಕ್ಸ್ಟು ನನ್ನ ಯೂಟ್ಯೂಬ್ ಚಾನಲ್ಲಿ ಅಪ್ಲೋಡ್ ಮಾಡ್ತೀನಿ. ಸಾಕಷ್ಟು ವಿಷಯಗಳು ನನ್ನಲ್ಲಿದೆ. ಸೊ ಒಂದೇ ಕಡೆ ಕೆಲಸ ಮಾಡಿಕೊಂಡು ಅಲ್ಲಿ ಹದಿನೈದು ಸಾವಿರ ರೂಪಾಯಿಗೋಸ್ಕರ ನಾವು ಜೀವನ ಪರ್ಯಂತ ಅಲ್ಲೇ ಇರೋದು ಬದಲು, ಅದೇ ಹದಿನೈದು ಸಾವಿರ ರೂಪಾಯಿನ ಒಂದು ಕಡೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಾವು ತಿಂಗಳಿಗೆ ಐವತ್ತು ಸಾವಿರ ರೂಪಾಯಿ ಯಾವ ಥರ ಅರ್ನ್ ಮಾಡೋದು, ಈ ಸಾಕಷ್ಟು ವಿಷಯಗಳು ನನ್ನ ಹತ್ರ ಇವೆ. ಸೊ ನಿಮಗೂ ಗೊತ್ತಿರುತ್ತೆ ಅಂತ ತಿಳ್ಕೊಂಡಿದ್ವಿ. ಸೊ ನಾಳೆಯಿಂದ ಅಂಥ ವಿಷಯಗಳನ್ನು ನಾನು ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾಯಿರಿ. ನಮಸ್ಕಾರ.